ಇರೋ ವಿಷಯ ಏನು ಏನ್ರಿ?
ಸರ್ ಬಿಡಿ ಸರ್, ನಿಮ್ಮನ್ನೇ ಕಾಯ್ತೀನಿ.
ಈಗ ಹಿಂದೂ ಸಂಘಟನೆ ಪರವಾಗಿ ಕೆಲಸ ಮಾಡ್ತಿದ್ದಂತ ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಸಚಿವರು ಅವ್ರ ರೌಡಿ ಶೀಟ್ರು ಅದಕ್ಕೆ ಮನೆಗೆ ಹೋಗ್ಲಿಲ್ಲ ಅಂತ ಹೇಳಿದ್ರು. ದನಗಳ್ಳ ಕಬೀರ್ ಹತ್ಯೆ ಆಯ್ತು. ಆ ಕಬೀರು ಎನ್ಕೌಂಟರ್ ಸತ್ತಿದ್ದು. ನವೀನ್ ನಾಯ್ಕ್ ಅಂತ ಹೇಳಿ ನಕ್ಸಲ್ ಚೆಕ್ ಪೋಸ್ಟ್ ನಲ್ಲಿ ಕಾಯ್ತಾ ಇದ್ದವರು ಅನುಮಾನಾಸ್ಪದವಾಗಿ ಇವರು ಗಾಡಿನೂ ನಿಲ್ಲಿಸದೆ ಚೆಕ್ ಪೋಸ್ಟ್ಗೆ ಡ್ಯಾಶ್ ಮಾಡ್ಕೊಂಡು ಗಾಡಿ ಮುಂದೆ ತಗೊಂಡು ಹೋದಾಗ ಅವರು ಗುಂಡಾರಿಸಿದ್ರು. ಅವಾಗ ಕಬೀರ್ ಸತ್ತೋದ. ಸಬಿ Kabir was most wanted habitual offender. ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಅವ್ರ ಮೇಲೆ ಮೊಕದ್ದಮೆ ಇತ್ತು. ಕಾಂಗ್ರೆಸ್ನ ಶಾಸಕರು, ಮಂತ್ರಿಗಳಾದಿಯಾಗಿ ಅವ್ರ ಮನೆಗೆ ಹೋದ್ರು ಮತ್ತು ದನಗಳ್ಳನಿಗೆ ಅವತ್ತು ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರು ಸರ್ಕಾರದ ಕಡೆಯಿಂದ ಹೆಬಿಚುಯಲ್ ಅಫೆಂಡರ್ಗೆ. ಇತ್ತೀಚೆಗೆ ಎರಡ್ ಸಾವಿರದ ಮೂರು ಇಪ್ಪತ್ತ್ ಮೂರು ಏಪ್ರಿಲ್ನಲ್ಲೋ ಮೇ ತಿಂಗಳಲ್ಲೋ ರಾಮನಗರ ಜಿಲ್ಲೆನಲ್ಲಿ ಒಬ್ಬ ಇದ್ರೀಶ್ ಪಾಷಾ ಅನ್ನುವಂಥವನು, ಅವನೊಬ್ಬ ದನಗಳ್ಳ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. Post mortem report report also it shows his death was heart attack. ಅವನು ಆ ಹೃದಯಾಘಾತದಿಂದ ಸತ್ತ. ಸತ್ತು ಐದಾರು ಗಂಟೆ ಮೇಲೆ ಒಂದು ದೂರು ಕೊಟ್ಟರು. ಇದಕ್ಕೆ ಪುನೀತ್ ಕೆರೆಹಳ್ಳಿ ತಂಡ ಕಾರಣ ಅಂತ. ಪುನೀತ್ ಕೆರೆಹಳ್ಳಿ ಮೇಲೆ three not two case book ಮಾಡಿದ್ರು. ಅವನಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಟ್ಟರು. ಇದ್ರೀಶ್ ಪಾಷಾ ವಾಸ್ ಆಲ್ಸೋ ದನಗಳ್ಳ, ಅವನ ಮೇಲೂ ಕೇಸಿತ್ತು. ಅಂದ್ರೆ ಈ ಸರ್ಕಾರದಲ್ಲಿ ದೇಶಭಕ್ತರಿಗೆ ಪರಿಹಾರ ಇಲ್ಲ. ಇನ್ ರೌಡಿ ಶೀಟ್ ವಿಷಯ ಬಂದ್ರೆ ಹಲವಾರು ಕಾರಣಕ್ಕೆ ರೌಡಿ ಶೀಟ್ ದಾಖಲಾಗ್ತವೆ. ನನ್ನ ಮೇಲೂ ರೌಡಿ ಶೀಟ್ ಇತ್ತು, ನಾನ್ ರೌಡಿ ಅಲ್ಲ. ಪೊಲೀಸು ಮ್ಯಾನುವಲ್ನಲ್ಲಿ ಹಲವು ಕಾರಣಕ್ಕೆ ರೌಡಿ ಶೀಟ್ನ ಕ್ರಿಯೇಟ್ ಮಾಡ್ತಾರೆ. ನಾವು ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಅವರಿಗೆ ತಲೆಬಿಸಿ ತರ್ತಾ ಇದ್ರು ನಮಗೆ ನಮ್ಮನ್ನು ಹೆದರ್ಸೋದಕ್ಕೆ ಒಂದು ರೌಡಿ ಶೀಟ್ ಕ್ರಿಯೇಟ್ ಮಾಡ್ತಾರೆ.
ಯಾವ್ದಾದ್ರು ಕಾರಣಕ್ಕೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾದ್ರೂ ರೌಡಿ ಶೀಟ್ ಕ್ರಿಯೇಟ್ ಮಾಡ್ತಾರೆ. ರೌಡಿ ಶೀಟ್ ಕ್ರಿಯೇಟ್ ಆದವರೆಲ್ಲ ರೌಡಿಗಳ ಅಲ್ಲ. ಹಂಗೆ ಹೇಳಕ್ ಹೋದ್ರೆ ಒಬ್ಬರು ಕಾಂಗ್ರೆಸ್ನ ದೊಡ್ಡ ನಾಯಕರು ನಾನ್ ಕೊತ್ವಾಲ್ ರಾಮಚಂದ್ರ ಶಿಷ್ಯ ಅಂತ ಹೇಳ್ಕೊತಿದ್ರು. ಕೊತ್ವಾಲ್ ರಾಮಚಂದ್ರ ಏನು ಆ ಸಮಾಜ ಸೇವಕ ಆಗಿದ್ರ? ಇವ್ರು ಯಾರು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮೀಟಿಂಗು ಮಾಡಬಾರ್ದು ಆ ಲೆಕ್ಕದಲ್ಲಿ. ಇಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಯಾವ ಕಾರಣಕ್ಕಾಯ್ತು? ಆ ಹತ್ಯೆ ಹಿನ್ನೆಲೆಯಲ್ಲಿ ಸರ್ಕಾರ ಹೇಗೆ ನಡ್ಕೊಳ್ತು? ಎಸ್ ಡಿ ಪಿ ಐ ಮೊಕದ್ದಮೆಗಳನ್ನೆಲ್ಲ ವಾಪಸ್ ತಗೊಂಡ್ರಲ್ಲ, P F I, S D P I ಅವರೆಲ್ಲ ದೇಶಭಕ್ತರು ಅಂತ ವಾಪಸ್ ತಗೊಂಡ್ರ? ಕನ್ನಡ ಪರ ಹೋರಾಟಗಾರರು ಅಂತ ವಾಪಸ್ ತಗೊಂಡ್ರ? ಆಯ್ತಾ? ಅಥವಾ ರೈತ ಚಳವಳಿ ಮಾಡಿದ್ರು ಅಂತ ವಾಪಸ್ ತಗೊಂಡ್ರು? ಅವ್ರ ಮೇಲಿದ್ದ ಕೇಸ್ಗಳು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ದು, ಕೋಮುಗಲಭೆ ನಡೆಸಿದ್ದು, ದೊಂಬಿ ಮಾಡಿದ್ದು, ಇವು ಕೇಸ್ಗಳಿದ್ದಿದ್ದು. ಅಂದ್ರೆ ಅವ್ರ ಕೇಸ್ನ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಗೊಳ್ಬೇಕಾದ್ರೆ ದಿನೇಶ್ ಗುಂಡೂರಾವ್ ಅವರಿಗೆ ಮುಜುಗರ ಆಗಲಿಲ್ಲ, ಅವರೆಲ್ಲ ನೆಂಟರು ಅಂತ ವಾಪಸ್ ತಗೊಂಡ್ರ? ಸುಹಾಸ್ ಶೆಟ್ಟಿ ವಿಷಯಕ್ಕೆ ನೀವು ರೌಡಿ ಶೀಟ್ರು ಅಂತ ಹೇಳ್ತೀರಾ? ಯಾರ್ಯಾರು ಯಾವ್ಯಾವ ರೀತಿಯ ಸಂಬಂಧವನ್ನು ರೌಡಿ ಶೀಟರ್ಗಳಲ್ಲಿ ಇಟ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಅಂತ ಬಿಚ್ಚಬೇಕಾ? ಇನ್ನು ಬಹಳ ವಿಷಯಗಳು ನೋಡಿ.